ನಮ್ಮ ಕರುನಾಡು ಸಗ್ಗ ಸೌಧದ ಬೀಡು. ನಮ್ಮ ನಾಡಿನಲ್ಲಿ ಹರಿಯುವ ನೀರು ಬರೀ ನೀರಲ್ಲ, ಅದು ಪಾವನ ತೀರ್ಥ. ಇಲ್ಲಿ ಬೆಳೆಯುವ ಮರ ಬರೀ ಕಟ್ಟಿಗೆಯಲ್ಲ, ಅದು ಶ್ರೀಗಂಧದ ಚಕ್ಕೆ. ಕನ್ನಡ ನುಡಿ ಎಂದರೆ ನಮ್ಮ ಸಂಸ್ಕೃತಿಯ ಆತ್ಮ. ನಮ್ಮ ತಾಯ್ನುಡಿ ಕೇಳಲು ಹಾಲ ಹೊಳೆ ಹರಿದಂತೆ, ಜೇನ ಮಳೆಗರೆದಂತೆ. ಇಂಥ ಕನ್ನಡ ನಾಡಿನಲ್ಲಿ ಹುಟ್ಟಿದ ನಾವೇ ಧನ್ಯರು. ಕನ್ನಡ ನಾಡಿಗೆ ಮತ್ತು ಕನ್ನಡ ಜನಕ್ಕೆ ಜಯ ಜಯವೆನ್ನೋಣ. ರಚನೆ ಸಾಶಿ ಮರುಳಯ್ಯ. ಜೈ ಭುವನೇಶ್ವರಿ.
ಏನು ಚೆಲುವಿನ ನಾಡು, ಚೆಲುವ ಚಿಮ್ಮುವ ನಾಡು, ನನ್ನೊಲುಮೆ ಈ ನಾಡು ಕರ್ನಾಟಕ. ಏನು ಚೆಲುವಿನ ನಾಡು, ಚೆಲುವ ಚಿಮ್ಮುವ ನಾಡು, ನನ್ನೊಲುಮೆ ಈ ನಾಡು ಕರ್ನಾಟಕ. ನನ್ನ ಹಡದಿ ನಾಡು ಸಗ್ಗ ಸೌಧದ ಬೀಡು, ನನ್ನ ಹಡದಿ ನಾಡು ಸಗ್ಗ ಸೌಧದ ಬೀಡು, ಸ್ವಾಗತವು ಏಕೈಕ ಕರ್ನಾಟಕ, ಸ್ವಾಗತವು ಏಕೈಕ ಕರ್ನಾಟಕ. ಹಾಲ ಹೊಳೆ ಜೇನ ಮಳೆ ನನ್ನ ತಾಯಿ ನುಡಿಯಲ್ಲಿ, ಗಿರಿನವಿಲು ಗರಿಗೆದರಿ ಆಡಿದಂತೆ. ಹಾಲ ಹೊಳೆ ಜೇನ ಮಳೆ ನನ್ನ ತಾಯಿ ನುಡಿಯಲ್ಲಿ, ಗಿರಿನವಿಲು ಗರಿಗೆದರಿ ಆಡಿದಂತೆ. ಏಳು ಬಣ್ಣದ ಬಿಲ್ಲು ತಾಯ ಗಾಯನದಲ್ಲಿ, ಏಳು ಬಣ್ಣದ ಬಿಲ್ಲು ತಾಯ ಗಾಯನದಲ್ಲಿ, ಉಷಹಸೆಯ ಮಣೆಯೇರಿ ನೋಡಿದಂತೆ. ಏನು ಚೆಲುವಿನ ನಾಡು, ಚೆಲುವ ಚಿಮ್ಮುವ ನಾಡು, ನನ್ನೊಲುಮೆ ಈ ನಾಡು ಕರ್ನಾಟಕ. ನನ್ನ ತಾಯಿಯ ಮುಡಿಯ ತುಂಬೆಲ್ಲ ಮಲ್ಲಿಗೆಯು, ಅವಳ ತೋಳ್ತೊಡೆಗಳಲ್ಲಿ ಮಾವು ತಳಿರು. ನನ್ನ ತಾಯಿಯ ಮುಡಿಯ ತುಂಬೆಲ್ಲ ಮಲ್ಲಿಗೆಯು, ಅವಳ ತೋಳ್ತೊಡೆಗಳಲ್ಲಿ ಮಾವು ತಳಿರು. ತೆಂಗು ಅಡಿಕೆಯ ಜಾಲ ಅವಳ ಬೈತಲೆ ನವಿರು, ತೆಂಗು ಅಡಿಕೆಯ ಜಾಲ ಅವಳ ಬೈತಲೆ ನವಿರು, ಎಳ್ಳು ಜೀರಿಗೆ ಜೋಳ ಅವಳ ತೇರು. ಏನು ಚೆಲುವಿನ ನಾಡು, ಚೆಲುವ ಚಿಮ್ಮುವ ನಾಡು, ನನ್ನೊಲುಮೆ ಈ ನಾಡು ಕರ್ನಾಟಕ.
ಜಯತು ಕನ್ನಡ ನಾಡು, ಜಯತು ಮಂಗಳ ಬೀಡು, ಜಯ ಜಯತು ಜಯ ರಾಜ ರಾಜೇಶ್ವರಿ. ಜಯತು ಕನ್ನಡ ನಾಡು, ಜಯತು ಮಂಗಳ ಬೀಡು, ಜಯ ಜಯತು ಜಯ ರಾಜ ರಾಜೇಶ್ವರಿ. ಜಯವು ಕನ್ನಡ ನುಡಿಗೆ, ಜಯವು ಕನ್ನಡ ಜನಕ್ಕೆ, ಜಯವು ಕನ್ನಡ ನುಡಿಗೆ, ಜಯವು ಕನ್ನಡ ಜನಕ್ಕೆ, ಜಯ ನಿನಗೆ ಕರುನಾಡ ಬನಶಂಕರಿ. ಜಯ ನಿನಗೆ ಕರುನಾಡ ಬನಶಂಕರಿ. ಜಯ ನಿನಗೆ ಕರುನಾಡ ಬನಶಂಕರಿ. ಸಿರಿಗನ್ನಡಂ ಗೆಲ್ಗೆ! ಸಿರಿಗನ್ನಡಂ ಬಾಳ್ಗೆ!
ನಮ್ಮ ವಿಡಿಯೋ ಇಷ್ಟವಾಗಿದ್ದಲ್ಲಿ ತಪ್ಪದೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಪ್ರೋತ್ಸಾಹಿಸಿ. ಮುಂದಿನ ವಿಡಿಯೋಕ್ಕಾಗಿ ಕಾಯ್ತಾ ಇರಿ. ಅಲ್ಲಿಯವರೆಗೂ ನಮಸ್ತೆ.